ನಮಸ್ಕಾರ ನಮ್ಮ ಚಾನೆಲ್ ಗೆ ಸ್ವಾಗತ ಈಗ ಕತೆಗೆ ಹೋಗೋಣ ನನ್ನ ಹೆಸರು ರಾಮು ನಾನು ಮತ್ತು ನನ್ನ ಫ್ರೆಂಡ್ ಶಿವಣ್ಣ ಇಬ್ಬರು ಸೇರಿ ಮಂಗಳೂರಿನಲ್ಲಿ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಜೊತೆಯಲ್ಲಿ ಓದುತ್ತಾ ಒಂದು ರೂಮ್ ಮಾಡಿಕೊಂಡು ವಾಸಿಸುತ್ತಿದ್ದೆವು ಅವನ ಊರು ಶಿವಮೊಗ್ಗ ಸಮೀಪದ ಒಂದು ಹಳ್ಳಿ ಶಿವಣ್ಣ ಚಿಕ್ಕವನಿರುವಾಗಲೇ ಅವರ ಅಪ್ಪ ತೀರಿಕೊಂಡಿದ್ದರು ಅವರ ಮನೆಯಲ್ಲಿ ಅವನ ತಂಗಿ ಮತ್ತು ಅಮ್ಮ ಮಾತ್ರ ಇರುತ್ತಿದ್ದರು ಶಿವಣ್ಣನ ಅಮ್ಮನ ಹೆಸರು ನೇತ್ರ ತಂಗಿಯ ಹೆಸರು ಕವನ ಹೀಗಿರುವಾಗ ಒಮ್ಮೆ ಆತನ ತಂಗಿಗೆ ಒಳ್ಳೆಯ ಸಂಬಂಧ ಕೂಡಿ ಬಂದಿತು ಅದಕ್ಕಾಗಿ ಮನೆಯಲ್ಲಿ ಆದಷ್ಟು ಬೇಗ ಅವಳ ಮದುವೆ ಮಾಡಬೇಕು ಎಂದು ನಿರ್ಧಾರ ಮಾಡಿದರು ಆತನಿಗೆ ಅಪ್ಪ ಇಲ್ಲದ ಕಾರಣ ಮದುವೆಯ ಎಲ್ಲಾ ಜವಾಬ್ದಾರಿ ನನ್ನ ಗೆಳೆಯನ ಮೇಲೆಯೇ ಇತ್ತು ಮದುವೆ ತಯಾರಿಯ ಕೆಲಸ ತುಂಬಾ ಇದ್ದುದರಿಂದ ಒಂದು ತಿಂಗಳ ಮುಂಚೆಯೇ ಆತ ಊರಿಗೆ ಹೋಗಬೇಕಾಗಿತ್ತು ಮೊದಲ ಸೆಮ್ ಪರೀಕ್ಷೆ ಮುಗಿದ ಕಾರಣ ನನ್ನನ್ನೂ ಅವನ ಊರಿಗೆ ಕರೆದುಕೊಂಡು ಹೋದ ಕವನ ಬಗ್ಗೆ ಹೇಳಬೇಕೆಂದರೆ ಅವಳ ವಯಸ್ಸು ಹತ್ತೊಂಬತ್ತು ನೋಡೋಕೆ ಒಳ್ಳೆಯ ದಂತದ ಬೊಂಬೆಯ ರೀತಿ ಇದ್ದಳು ಅವರ ಮನೆಗೆ ಹೋದಾಗ ಆತನ ಅಮ್ಮ ಮತ್ತು ತಂಗಿಯ ಪರಿಚಯವಾಯಿತು ಅದುವರೆಗೂ ಆಗೊಮ್ಮೆ ಈಗೊಮ್ಮೆ ಅವಳ ಜೊತೆ ಫೋನ್ನಲ್ಲಿ ಮಾತನಾಡಿದ್ದು ಬಿಟ್ಟರೆ ನೇರವಾಗಿ ನೋಡಿರಲಿಲ್ಲ ಮೊದಲ ಬಾರಿಗೆ ಅವಳನ್ನು ಕಂಡೆ ಅವಳ ಬಗ್ಗೆ ಯಾವುದೇ ಕೆಟ್ಟ ಉದ್ದೇಶ ಇರಲಿಲ್ಲ ಇಬ್ಬರೂ ಮದುವೆಗೆ ಸ್ವಲ್ಪ ಮುಂಚೆಯೇ ಹೋಗಿದ್ದರಿಂದ ಆಂಟಿಗೆ ತುಂಬಾ ಸಂತೋಷವಾಯಿತು ಆಕೆಗೆ ಸುಮಾರು ಮೂವತ್ತೊಂಬತ್ತು ವರ್ಷ ಇರಬಹುದು ಆದರೆ ನೋಡುವುದಕ್ಕೆ ಹಾಗೆ ಅನ್ನಿಸಲಿಲ್ಲ ಅವರಿಗೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿದ್ದರು ಅವರ ಮನೆಯಲ್ಲಿ ನಾನು ಯಾವುದೇ ಆಲೋಚನೆ ಇಲ್ಲದೆ ನನ್ನ ಪಾಡಿಗೆ ಇದ್ದೆ ಒಂದೆರಡು ದಿನಗಳು ಹೇಗೆ ಕಳೆಯಿತು ಗೊತ್ತಾಗಿರಲಿಲ್ಲ ನನಗೂ ಹೊಸ ಜಾಗ ಹೊಸ ಪರಿಸರ ಎಂದಿತ್ತು ತುಂಬಾ ಖುಷಿಯಾಗುತ್ತಿತ್ತು ಆದರೆ ಹೀಗಿರುವಾಗ ಊರಲ್ಲಿ ಸುತ್ತಾಡುವಾಗ ಶಿವಣ್ಣನ ಕೆಲವು ಸ್ನೇಹಿತರನ್ನು ಪರಿಚಯ ಮಾಡಿಕೊಟ್ಟಿದ್ದ ನಾವು ಆಗಾಗ ಎಣ್ಣೆ ಹೊಡೆಯುತ್ತಿದ್ದೆವು ಒಂದು ದಿನ ನಾವು ನಶೆಯಲ್ಲಿ ಆಡಿಕೊಳ್ಳುವ ಮಾತನ್ನು ಕೇಳಿ ಒಮ್ಮೆಲೆ ನನಗೆ ಶಾಕ್ ಆಯಿತು ಶಿವಣ್ಣನ ತಂಗಿಗೆ ಯಾಕೆ ಅಷ್ಟು ಬೇಗ ಮದುವೆ ಮಾಡುತ್ತಿದ್ದಾರೆ ಎನ್ನುವ ವಿಚಾರ ಅರ್ಥವಾಯಿತು ಕವನ ಗಂಡಸರ ವಿಷಯದಲ್ಲಿ ಸ್ವಲ್ಪ ಬೇರೆ ತರಹದ ಹೆಣ್ಣು ಎನ್ನುವ ವಿಷಯ ಆತನ ಸ್ನೇಹಿತರಿಂದ ನನಗೆ ತಿಳಿಯಿತು ಅವರಿಗೆ ಗೊತ್ತಿರುವ ಇಬ್ಬರು ಪಕ್ಕದೂರಿನ ಯುವಕರು ಈಗಾಗಲೇ ಎಲ್ಲವನ್ನೂ ಅನುಭವಿಸಿದ್ದರು ಈ ವಿಷಯ ಕವನಾಳ ತಾಯಿಗೆ ಗೊತ್ತಾಗಿ ಅವರ ಸಂಬಂಧಿಕರಲ್ಲಿ ಒಬ್ಬನನ್ನು ನೋಡಿ ಆದಷ್ಟು ಬೇಗ ಅವಳ ಮದುವೆ ಮಾಡುವ ನಿರ್ಧಾರಕ್ಕೆ ಬಂದಿದ್ದರು ಈ ವಿಷಯವನ್ನು ಮೊದಲು ನನಗೆ ನಂಬಲು ಆಗಲಿಲ್ಲ ಆದರೂ ಈ ಬಗ್ಗೆ ಜಾಸ್ತಿ ತಿಳಿದುಕೊಳ್ಳಬೇಕು ಎಂದು ಅಂದುಕೊಂಡೆ ಹಾಗಾಗಿ ಟೈಮ್ ವೇಸ್ಟ್ ಮಾಡದೆ ಈ ಬಗ್ಗೆ ವಿಚಾರ ಮಾಡುತ್ತಿದ್ದೆ ಕವನಾಳ ಬಗ್ಗೆ ನನಗೆ ಗೊತ್ತಾಗುವವರೆಗೆ ನನಗೆ ಯಾವುದೇ ರೀತಿಯ ಫೀಲ್ ಇರಲಿಲ್ಲ ಆಕೆಯ ಕುರಿತಾಗಿ ಆ ಮಾತನ್ನು ಕೇಳಿದ ನಂತರ ಆಕೆಯನ್ನು ಪ್ರತಿದಿನ ಗಮನಿಸುವುದಕ್ಕೆ ಶುರು ಮಾಡಿದೆ ಅದೇ ಊರಿನ ಪಕ್ಕದ ಊರಿನಲ್ಲಿ ಶಿವಣ್ಣನ ಚಿಕ್ಕಪ್ಪ ಇದ್ದರು ಅವರನ್ನು ಮದುವೆಗೆ ಕರೆದು ಹಾಗೆ ಅವರ ಜೊತೆ ಕೆಲವೊಂದು ಮದುವೆಗೆ ಬೇಕಾದ ಆಭರಣಗಳನ್ನು ಖರೀದಿಸುವುದಕ್ಕಾಗಿ ನನ್ನ ಫ್ರೆಂಡ್ ಅವರ ಮನೆಗೆ ಹೊರಟು ಹೋದನು ನನಗೆ ಮನೆಯಲ್ಲಿ ಇರುವಂತೆ ಹಾಗೂ ಅವನ ತಂಗಿ ಅಮ್ಮನಿಗೆ ಸಹಾಯ ಮಾಡುವಂತೆ ಹೇಳಿಹೋದ ನಾನು ಸರಿ ಅಂತ ಹೇಳಿದೆ ಕವನ ತನ್ನ ಅಮ್ಮನ ಜೊತೆಯಲ್ಲಿರುವಾಗ ನನ್ನ ಜೊತೆಗೆ ಆಗೊಮ್ಮೆ ಇವಾಗೊಮ್ಮೆ ಮಾತನಾಡುತ್ತಿದ್ದಳು ಅಮ್ಮ ಬೇರೆ ಕೆಲಸದಲ್ಲಿ ಬಿಸಿಯಾದರೆ ಸಾಕು ನನ್ನೊಡನೆ ಜಾಲಿಯಾಗಿ ಮಾತನಾಡುತ್ತಿದ್ದಳು ಅಲ್ಲದೆ ಮಾತಿನ ನಡುವೆ ಅವಳ ಅಂದವನ್ನು ಅಲ್ಪಸ್ವಲ್ಪ ನನ್ನ ಕಣ್ಣಿಗೆ ಬೀಳುವಂತೆ ಮಾಡಿ ನನ್ನನ್ನು ಕೆಣಕುತ್ತಿದ್ದಳು ಶಿವಣ್ಣ ಹೋಗಿ ಅದಾಗಲೇ ಎರಡು ದಿನ ಆಗಿತ್ತು ಮನೆಯಲ್ಲಿ ಶಿವಣ್ಣನ ತಾಯಿ ಕೂಡ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಿದ್ದರು ಅವರು ಕೂಡ ನೋಡುವುದಕ್ಕೆ ತುಂಬಾ ಸುಂದರವಾಗಿ ಎತ್ತರವಾಗಿ ಇದ್ದರು ಇಬ್ಬರು ಸುಂದರಿಯರನ್ನು ಕಣ್ಣಾರೆ ಕಂಡು ನನಗೆ ಒಳಗೊಳಗೆ ಖುಷಿಯಾಗುತ್ತಿತ್ತು ಅವರಿಬ್ಬರು ನಡೆದಾಡುವುದು ಮಾತನಾಡುವುದು ಎಲ್ಲವನ್ನೂ ನೋಡುತ್ತಾ ಇರುವುದೇ ಕಣ್ಣಿಗೆ ಕಟ್ಟಿದಂತೆ ಇತ್ತು ನಾನು ಎಷ್ಟೇ ಆಗಲಿ ವಯಸ್ಸಿನ ಹುಡುಗ ಅಲ್ವಾ ನನಗೂ ಕೂಡ ಬೇರೆ ಬೇರೆ ವಿಚಾರ ತಲೆಗೆ ಬರುತ್ತಿದ್ದವು ಅಲ್ಲದೆ ನಾನು ಆಗೊಮ್ಮೆ ಇವಾಗೊಮ್ಮೆ ಕದ್ದು ನೋಡುವುದು ಆಂಟಿಗೂ ಕೂಡ ತಿಳಿದುಬಿಟ್ಟಿತ್ತು ಅವರು ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡುತ್ತಿದ್ದರು ಆದರೆ ಕವನ ಮಾತ್ರ ಅಗತ್ಯ ಇರಲಿ ಬಿಡಲಿ ಯಾವಾಗಲೂ ನಗಾಡುತ್ತಾ ಜೊತೆಯಲ್ಲಿ ಕುಳಿತು ಮಾತನಾಡುತ್ತಿದ್ದಳು ಒಂದು ದಿನ ಆಂಟಿ ಸಂತೆ ತರಬೇಕು ಅಂತ ಹೇಳಿ ಪಕ್ಕದ ಮನೆ ಆಂಟಿಯೊಂದಿಗೆ ಸಿಟಿಗೆ ಹೋದರು ಬರುವಾಗ ರಾತ್ರಿ ಆಗುತ್ತದೆ ಅಂತ ಹೇಳಿ ಹೋದರು ಮನೆಯಲ್ಲಿ ಕವನ ಮತ್ತೆ ನಾನು ಇಬ್ಬರೇ ಇದ್ದೆವು ನಾವು ಬೋರ್ ಆಗುತ್ತೆ ಅಂತ ಲೂಡೋ ಆಡುತ್ತಾ ಕುಳಿತೆವು ಆಗ ಆಕೆ ಸುಮ್ಮನೆ ಆಡಿದರೆ ಹೇಗೆ ಮಜಾ ಬರಲ್ಲ ಏನಾದರೂ ಪಂದ್ಯ ಇಟ್ಟುಕೊಂಡರೆ ಮಜಾ ಬರುತ್ತೆ ಅಂದಳು ನಾನು ದುಡ್ಡು ಓಕೆನಾ ಅಂದಾಗ ಆಕೆ ಅದೆಲ್ಲ ಆಗುವುದಿಲ್ಲ ನಾನು ಜೂಜು ಆಡುವುದಿಲ್ಲ ಅಂದಳು ನಾನು ಸರಿ ಏನು ಇಟ್ಟುಕೊಳ್ಳೋಣ ಅಂತ ಕೇಳಿದೆ ಆಗ ಆಕೆ ಸ್ವಲ್ಪ ಹೊತ್ತು ಯೋಚಿಸಿ ನೀನು ಯಾರಿಗೂ ಹೇಳುವುದಿಲ್ಲ ಅಂದರೆ ಮಾತ್ರ ಹೇಳುತ್ತೇನೆ ಎಂದಳು ನಾನು ಗಾಬರಿಯಾಗಿ ಸರಿ ಅಂತ ಒಪ್ಪಿದೆ ಅವಳು ಪ್ರಾಮಿಸ್ ಅಂತ ಹೇಳಿದಳು ನಾನು ಆಯ್ತು ಪ್ರಾಮಿಸ್ ಅಂತ ಹೇಳಿದೆ ಆಗ ಆಕೆ ಆಟದಲ್ಲಿ ಯಾರು ಸೋಲುತ್ತಾರೋ ಅವರು ತಮ್ಮ ಬಟ್ಟೆಯನ್ನು ಒಂದೊಂದಾಗಿ ತೆಗೆಯಬೇಕು ಹಾಗೆ ಯಾರ ಬಟ್ಟೆ ಮೈಮೇಲೆ ಇರುವುದಿಲ್ಲವೋ ಅವರೇ ಸೋತಂತೆ ಅವರು ಗೆದ್ದವರು ಹೇಳಿದ ಹಾಗೆ ಕೇಳಬೇಕು ಅಂದಳು ನನಗೆ ಅವಳ ಬಗ್ಗೆ ಮೊದಲೇ ಅವಳ ಸ್ನೇಹಿತರು ಹೇಳಿದ್ದರಿಂದ ನನಗೆ ಏನು ಅನ್ನಿಸಲಿಲ್ಲ ಆದರೆ ಸ್ವಲ್ಪ ಶಾಕ್ ಆದಂತೆ ಆಯಿತು ಕೊನೆಗೆ ಅವಳ ಮಾತಿಗೆ ಒಪ್ಪಿಕೊಂಡೆ ಆಟ ಶುರುವಾಯಿತು ನಾನು ಮೊದಲನೇ ಆಟದಲ್ಲಿ ಬೇಕಂತಲೇ ಸೋತು ಬಿಟ್ಟೆ ಆಗ ನನಗೆ ಶರ್ಟ್ ತೆಗೆಯುವಂತೆ ಹೇಳಿದಳು ನಾನು ತೆಗೆದು ಹಾಕಿದೆ ಆಮೇಲೆ ಎರಡನೇ ಆಟದಲ್ಲಿ ಅವಳು ಸೋತಳು ನಾನು ಅವಳನ್ನೇ ನೋಡ್ತಾ ಇದ್ದಾಗ ಆಕೆ ನನ್ನ ಎದುರೇ ಕೂತು ತನ್ನ ನೈಟಿ ತೆಗೆದು ಒಳಗಿನ ಉಡುಪಿನಲ್ಲಿ ಕುಳಿತಳು ಅವಳನ್ನು ಹತ್ತಿರದಿಂದ ನೋಡುವಾಗ ನನ್ನ ಮನಸ್ಸಿನಲ್ಲಿ ಏನೇನೋ ಆಗುತ್ತಿತ್ತು ನಾನು ಮತ್ತೆ ಬೇಕಂತಲೇ ಮುಂದಿನ ಗೇಮ್ ಸೋತು ಬಿಟ್ಟೆ ಆಗ ನಾನು ನೈಟ್ ಪ್ಯಾಂಟ್ ತೆಗೆದು ಹಾಕಿದೆ ಇದುಂಟು ನಾವಿಬ್ಬರು ಒಂದೇ ರೀತಿಯಲ್ಲಿ ಇದ್ದೆವು ಅವಳು ಹಾಗೆ ನನ್ನನ್ನು ದುರುಗುಟ್ಟಿ ನೋಡುತ್ತಾ ಕುಳಿತಳು ನಾನು ಮುಂದಿನ ಗೇಮ್ನಲ್ಲಿ ಸೋಲೋಣ ಎಂದುಕೊಂಡಿದ್ದೆ ಆದರೆ ಈ ಬಾರಿ ಅವಳು ಸೋತಳು ಆಕೆ ನಾನು ಏನೂ ಬಿಚ್ಚುವುದಿಲ್ಲ ಆದರೆ ನೀನು ಹೇಳಿದಂತೆ ಕೇಳುತ್ತೇನೆ ಅಂದಳು ನಾನು ಹಾಗೆಲ್ಲ ಆಗುವುದಿಲ್ಲ ಒಮ್ಮೆಲೆ ನಾನು ಸೋತಿದ್ದರೆ ನೀನು ಬಿಡ್ತಿದೆಯಾ ಆಟದ ಮುಂಚೆ ಹೇಳಿರುವ ಮಾತು ಪಾಲಿಸಬೇಕು ಎಲ್ಲವನ್ನೂ ತೆಗೆಯಬೇಕು ಅಂದ್ರೆ ತೆಗೆಯಬೇಕು ಅಂತ ಹೇಳಿದೆ ಅವಳು ನೋಡು ಆಮೇಲೆ ಏನಾದರೂ ಆದರೆ ಗೊತ್ತಿಲ್ಲ ಅಂದಳು ನಾನು ಎದ್ದು ನಿನಗೆ ಏನಾದರೂ ಸಹಾಯ ಬೇಕಿದ್ರೆ ಹೇಳು ಅಂದಾಗ ಅವಳು ಕೂಡ ಎದ್ದು ನಿಂತುಕೊಂಡಳು ಅವಳನ್ನು ನೋಡಿ ನನಗೆ ತಡೆಯಲು ಆಗಲಿಲ್ಲ ಅವಳನ್ನು ತಬ್ಬಿಕೊಂಡೆ ಅವಳು ನನ್ನನ್ನು ತಬ್ಬಿಕೊಂಡು ನೀನು ಇಷ್ಟು ಬೇಗ ನನ್ನ ದಾರಿಗೆ ಬರ್ತೀಯ ಅಂತ ಅಂದುಕೊಂಡಿರಲಿಲ್ಲ ಮೊದಲೇ ಗೊತ್ತಿದ್ದರೆ ನೀನು ಬಂದ ದಿನವೇ ನಿನ್ನನ್ನು ಎಳೆದುಕೊಳ್ಳುತ್ತಿದ್ದೆ ಅಂತ ಹೇಳಿದಳು ನಾನು ಸರಿ ಇವಾಗ ಬಂದಿದ್ದೀನಿ ಅಲ್ವಾ ನಿನಗೆ ಹೇಗೆ ಬೇಕೋ ಹಾಗೆ ಎಳೆದುಕೋ ಎಂದಾಗ ಅವಳು ನನ್ನನ್ನು ಎಳೆದುಕೊಂಡಳು ನಾವಿಬ್ಬರು ಸುಮಾರು ಮೂವತ್ತು ನಿಮಿಷವರೆಗೂ ನಮಗೆ ಇಷ್ಟ ಬಂದ ಹಾಗೆ ಮುದ್ದಾಡುತ್ತಾ ಕಾಲ ಕಳೆದೆವು ಅವಳು ನನಗೆ ಒಂದು ಗಟ್ಟಿಯಾಗಿ ಮುತ್ತು ಕೊಟ್ಟು ಮದುವೆ ಆಗುವವರೆಗೂ ನನಗೆ ಇದೇ ರೀತಿ ಖುಷಿ ಪಡಿಸಬೇಕು ಎಂದಳು ನಾನು ಸರಿ ಅಂತ ಹೇಳಿದೆ ತುಂಬಾ ಚೆನ್ನಾಗಿತ್ತು ಯಾರೂ ಕೂಡ ಇದುವರೆಗೂ ಹೀಗೆ ಮಾಡಿರಲಿಲ್ಲ ಅಂದಳು ಆಗ ನಾನು ನಾನು ಒಂದು ಮಾತು ಕೇಳ್ತೀನಿ ಹೇಳ್ತೀಯಾ ಅಂತ ಕೇಳಿದೆ ಅವಳು ಇನ್ನು ಏನು ಕೇಳ್ತೀಯೋ ಕೇಳು ಎಲ್ಲವನ್ನೂ ಕೊಟ್ಟಿದ್ದೇನೆ ಇನ್ನೇನು ಬಾಕಿ ಇದೆ ಎಲ್ಲವನ್ನೂ ನೋಡಿಬಿಟ್ಟಿದ್ದೀಯ ಅಲ್ವಾ ಅಂದಳು ನಾನು ಇದಕ್ಕೂ ಮುಂಚೆ ನಿನ್ನ ಜೀವನದಲ್ಲಿ ಹೀಗೆ ಎಷ್ಟು ಬಾರಿ ಆಗಿದೆ ಅಂತ ಕೇಳಿದೆ ಅವಳು ಮಾತನಾಡಲಿಲ್ಲ ಒಮ್ಮೆಲೆ ಶಾಂತವಾಗಿ ಬಿಟ್ಟಳು ನಾನು ಏನಿಲ್ಲ ಹೇಳು ಇವಾಗ ಏನಿದೆ ಹೇಗಿದ್ದರೂ ಮದುವೆ ಆಗುತ್ತೆ ತಾನೆ ಅಂದಾಗ ಅವಳು ಅದು ಅದು ಎನ್ನುತ್ತಿದ್ದಳು ನಾನು ಮೂರು ನಾಲ್ಕು ಜನ ಇರಬಹುದಾ ಅಂದಾಗ ಅವಳು ಸುಮ್ಮನಿದ್ದಳು ಕೊನೆಗೆ ನಾನು ಮಾತು ಬದಲಿಸಿ ಸರಿ ಇವೆಲ್ಲ ಹೇಗೆ ಸ್ಟಾರ್ಟ್ ಆಯ್ತು ಆದರೂ ಹೇಳಬಹುದು ಅಲ್ವಾ ಎಂದೆ ಆಗ ಆಕೆ ಮೊದಲು ನಮ್ಮ ಕಾಲೇಜಿನ ಪಿ ಟಿ ಮಾಸ್ಟರ್ ಯೋಗ ಹೇಳಿಕೊಡುವಾಗ ಅವರ ಇಷ್ಟ ಬಂದ ಹಾಗೆ ನನ್ನನ್ನು ಮುಟ್ಟುತ್ತಿದ್ದರೂ ನನಗೂ ಒಂಥರ ಆಗ್ತಿತ್ತು ನಾನು ಸುಮ್ಮನಿದ್ದೆ ಅವರಿಗೆ ಇಷ್ಟ ಬಂದ ಹಾಗೆ ನನ್ನ ಜೊತೆ ಆಟ ಆಡುತ್ತಿದ್ದರು ನನಗೆ ತುಂಬಾ ಖುಷಿಯಾಗುತ್ತಿತ್ತು ಅವರಿಗೆ ನಾನು ವಿರೋಧ ಮಾಡದೇ ಇದ್ದಿದ್ದನ್ನು ನೋಡಿ ಒಂದು ದಿನ ನನ್ನನ್ನು ಅವರ ರೂಮಿಗೆ ಕರೆಸಿಕೊಂಡು ಶುರು ಮಾಡಿದರು ಅದು ಮೊದಲನೇ ಭಾರಿಯಾಗಿದ್ದರಿಂದ ಸ್ವಲ್ಪ ನೋವಾಗಿತ್ತು ಅದಾದ ಕೆಲ ದಿನಗಳಲ್ಲಿ ಆದ್ಮೇಲೆ ಜೊತೆಯಲ್ಲಿದ್ದ ಬೇರೆ ಫ್ರೆಂಡ್ಸ್ ಪರಿಚಯವಾಗಿ ಅವರು ಕೂಡ ತಮ್ಮ ಇಷ್ಟ ಬಂದಂತೆ ನನ್ನ ಜೊತೆ ಆಟವಾಡಿದರು ಈ ವಿಷಯ ನಮ್ಮ ಹಿಸ್ಟರಿ ಮಾಸ್ತರಿಗೆ ತಿಳಿದು ಅವರು ಕೂಡ ಒಮ್ಮೆ ಸ್ಟಾಫ್ ರೂಮಲ್ಲಿ ಆಟವಾಡಿದರು ಆದರೆ ಅವತ್ತು ನನ್ನ ಬ್ಯಾಡ್ ಲಕ್ ಇತ್ತು ನಾನು ವಯಸ್ಕಳಾಗಿದ್ದರಿಂದ ನಾನು ಸುಮ್ಮನಿದ್ದೆ ಆದರೆ ಇದು ಅಟೆಂಡರ್ ಕಣ್ಣಿಗೆ ಬಿದ್ದು ಪ್ರಿನ್ಸಿಪಾಲ್ಗೆ ಹೇಳಿದ್ದ ಆಗ ಅವರಿಬ್ಬರನ್ನು ಕೆಲಸದಿಂದ ತೆಗೆದು ಹಾಕಿದ್ದರು ಕೊನೆಗೆ ಆ ಅಟೆಂಡರ್ ಕೂಡ ಊರ ಹೊರಗೆ ನನ್ನನ್ನು ನಾನಾ ಜೊತೆ ಮಾತಾಡಬೇಕು ಅಂತ ಕರೆಸಿ ರೂಮಲ್ಲಿ ನಡೆದಿದ್ದು ಎಲ್ಲರಿಗೂ ಹೇಳ್ತೀನಿ ಅಂತ ಬ್ಲಾಕ್ ಮೈಲ್ ಮಾಡ್ತಿದ್ದ ಅವಾಗ ನಾನು ಅವನಿಗೆ ಆಟ ಆಡೋಕೆ ಕರೆದು ಅವನಿಗೆ ಚಾನ್ಸ್ ಕೊಟ್ಟೆ ಆದರೆ ಕಾಲೇಜಿನಲ್ಲಿ ನಡೆದ ಘಟನೆ ಬಗ್ಗೆ ಪ್ರಿನ್ಸಿಪಾಲ್ ನನ್ನ ಅಮ್ಮನಿಗೆ ಹೇಳಿಬಿಟ್ಟಿದ್ರು ಆ ದಿನದಿಂದ ಅಮ್ಮ ನನ್ನನ್ನು ಮನೆ ಬಿಟ್ಟು ಎಲ್ಲಿಗೂ ಕಳಿಸುತ್ತಿಲ್ಲ ನಾನು ಇಲ್ಲೇ ಮನೆಯಲ್ಲಿ ಓದಿಕೊಂಡು ಎಕ್ಸಾಮ್ ಬರೆದು ಪಾಸ್ ಮಾಡಿದ್ದೆ ಸದ್ಯ ಈಗ ಒಳ್ಳೆಯ ಸಂಬಂಧ ಒಳ್ಳೆಯ ಹುಡುಗ ಅಂತ ಮದುವೆ ಆಗುತ್ತಿದ್ದೇನೆ ಎಂದಳು ನಾನು ಹಾಗಿದ್ರೆ ಒಟ್ಟಿನಲ್ಲಿ ಒಟ್ಟು ಐದು ಜನ ಅಂತ ಅಲ್ವಾ ಎಂದಾಗ ಅವಳು ಐದಲ್ಲ ಆರು ಅಂದ್ಲು ನಾನು ಗಾಬರಿಯಿಂದ ಆರು ಅಂದಾಗ ಅವಳು ಲಾಸ್ಟ್ ಲಾಸ್ಟಿಗೆ ನಮ್ಮ ಪ್ರಿನ್ಸಿಪಾಲ್ ಕೂಡ ಆಟವಾಡಿದ್ದ ಅಂದಳು ನಾನು ನೀನು ಕಾಲೇಜಿಗೆ ಹೋಗುವುದು ಬಿಟ್ರು ಅದೇ ಹೇಗೆ ಆಯ್ತು ಅಂತ ಕೇಳಿದೆ ಅವಾಗ ಅವಳು ನಮ್ಮ ಮನೆಗೆ ಬಂದು ಕಾಲೇಜಿಗೆ ಕಳುಹಿಸದಿದ್ದರೂ ಪರವಾಗಿಲ್ಲ ಆದರೆ ಪರೀಕ್ಷೆಗೆ ಆದರೂ ಕಳಿಸಿ ಅಂತ ಹೇಳಿದ್ರು ಅದಕ್ಕೆ ಅಮ್ಮ ಒಪ್ಪಿಕೊಂಡು ಕಳಿಸಿದ್ರು ಪರೀಕ್ಷೆ ಸಮೀಪ ಇದ್ದಾಗ ಪ್ರಿನ್ಸಿಪಾಲ್ ಪರೀಕ್ಷೆ ಹೆಸರಲ್ಲಿ ಒಂದೆರಡು ದಿನ ನನ್ನ ಜೊತೆ ಎಂಜಾಯ್ ಮಾಡಿದ್ದ ಇಷ್ಟು ದಿನ ಎಂಜಾಯ್ ಮಾಡಿದವರ ಪೈಕಿ ನೀನೇ ಚಿಕ್ಕ ವಯಸ್ಸಿನವ ಅವರೆಲ್ಲರ ವಯಸ್ಸು ನಲವತ್ತೈದು ವರ್ಷದ ಮೇಲೆ ಇತ್ತು ಎಂದಳು ನಾನು ನನಗೂ ನಿಂಗೂ ಒಂದು ವರ್ಷ ಮಾತ್ರ ಡಿಫರೆಂಟ್ ಅಂದೆ ಅವಳು ಆಗ ನಿನ್ನಂಥ ವಯಸ್ಸಿನವರ ಜೊತೆಗೆ ಇರುವ ಮಜಾ ತಾಕತ್ತು ಏನು ಅನ್ನೋದು ಇವತ್ತು ಗೊತ್ತಾಯ್ತು ಈಗ ನಾನು ನಿನ್ನವಳು ನನ್ನ ಮದುವೆಯಾಗುವವರೆಗೂ ಯಾವಾಗ ಬೇಕೋ ಅವಾಗ ಹೇಳು ಹೀಗೆ ಎಂಜಾಯ್ ಮಾಡೋಣ ಅಂದಳು ಆಮೇಲೆ ನಾನು ಮತ್ತೊಮ್ಮೆ ಅವಳ ಜೊತೆ ಎಂಜಾಯ್ ಮಾಡಿದೆ ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು ಅಷ್ಟರಲ್ಲಿ ಯಾರೋ ಹೊರಗಡೆ ಬೇಲ್ ಕರೆದ ಹಾಗೆ ಆಯಿತು ಆಗ ನಾವಿಬ್ಬರು ಎದ್ದು ರೆಡಿಯಾಗಿ ಹೊರಗೆ ಬಂದು ಏನು ಆಗಿಲ್ಲ ಎನ್ನುವಂತೆ ಸುಮ್ಮನಿದ್ದೆವು ಫ್ರೆಂಡ್ಸ್ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು